ನಮಸ್ಕಾರ. ಇವತ್ತು ಭಾನುವಾರ ಇಪ್ಪತ್ತೆಂಟನೇ ತಾರೀಕು ಪ್ರಧಾನಿ ನರೇಂದ್ರ ಮೋದಿಜಿಯವರು ಶಿರಸಿಗೆ ಬಂದಾಗ ನಮ್ಮ ಕ್ಷೇತ್ರದ ಜನ, UttaraKannada ಜಿಲ್ಲೆಯ ಜನ ತೋರಿಸಿರುವಂತಹ ಅತ್ಯದ್ಭುತವಾದಂತಹ ಬೆಂಬಲಕ್ಕೆ, ಪ್ರೋತ್ಸಾಹಕ್ಕೆ, ಅವರಿಗೆ ತೋರಿಸಿರುವ ಪ್ರೀತಿಗೆ, ಅಭಿಮಾನಕ್ಕೆ ನಾನು ನಿಮಗೆ ಎಷ್ಟು ಕೃತಜ್ಞತೆಯನ್ನು ಸಲ್ಲಿಸಿದರೂ ಕಡಿಮೆ. ನಿಮಗೆ ಕೃತಜ್ಞತೆ, ಕೃತಜ್ಞತೆ, ಕೃತಜ್ಞತೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಶಿರಸಿಯ ತಾಯಿ ಮಾರಿಕಾಂಬೆಯ ಆಶೀರ್ವಾದದಿಂದ ಇವತ್ತು ಮಾರಿಕಾಂಬ ಕ್ರೀಡಾಂಗಣದಲ್ಲಿ ನಡೆದಂಥ ಕಾರ್ಯಕ್ರಮ ನಭೂತೋ ಅನ್ನೋ ರೀತಿಯಲ್ಲಿ ಕಾರ್ಯಕ್ರಮ ನಡೆದಿದೆ. ಪ್ರಧಾನಿಗಳು ಅತ್ಯುತ್ಸಾಹದಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದು ನಮ್ಮೆಲ್ಲರಿಗೂ ಚುನಾವಣೆಯ ಚಟುವಟಿಕೆಗಳಲ್ಲಿ ಇನ್ನಷ್ಟು ಹೆಚ್ಚು ಉತ್ಸಾಹದಿಂದ ತೊಡಗಿಕೊಳ್ಳೋದಕ್ಕೆ ಒಂದು ಪ್ರೇರಣೆ ಸಿಕ್ಕಿದೆ ಅಂತ ನಾನು ನಂಬಿದ್ದೇನೆ. ಕೇವಲ ಮೂರ್ನಾಲ್ಕು ದಿನದಲ್ಲಿ ಬಿ ಜೆ ಪಿಯ ಶಕ್ತಿ, ಸಂಘಟನಾ ಶಕ್ತಿ ಏನು ಅನ್ನೋದನ್ನು ನಮ್ಮ ಎಲ್ಲ ಹಂತದ ನಾಯಕರು, ಕಾರ್ಯಕರ್ತರು, ನಮ್ಮ ಪ್ರಮುಖರು ತೋರಿಸಿಕೊಟ್ಟಿದ್ದಾರೆ. ನಮ್ಮ ಶಾಸಕರು, ಮಾಜಿ ಶಾಸಕರು, ನಮ್ಮ ವಿವಿಧ ಸ್ತರದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರನ್ನು ಒಳಗೊಂಡಂತೆ ವಿವಿಧ ಸ್ತರದ ಎಲ್ಲ ನಮ್ಮ ಪದಾಧಿಕಾರಿಗಳು, ನಮ್ಮ ರಾಜ್ಯದ ವಿಭಾಗದ ತಂಡ ಕೇವಲ ಮೂರು ದಿನದಲ್ಲಿ ಈ ಒಂದು ಅದ್ಭುತವಾದ ಸಂಘಟನೆಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಜನ ಗಂಗಾ ಪ್ರವಾಹದಂತೆ ಹ ಹರಿದು ಬಂದು ಆ ಕ್ರೀಡಾಂಗಣ ತುಂಬಿ ತುಳುಕಿದ್ದನ್ನು ನಾವು ನೋಡಿದ್ದೇವೆ. ಹಗಲಿರುಳು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಶ್ರಮಿಸಿದ್ದಾರೆ. ಅಲ್ಲಿಯ ವ್ಯವಸ್ಥೆಗೆ ಎಲ್ಲ ರೀತಿಯ ಒಂದು ಸ್ವಪ್ರಯತ್ನವನ್ನು ಮಾಡಿದ್ದಾರೆ. ಆ ಎಲ್ಲ ಕಾರ್ಯಕರ್ತರಿಗೂ ಮನದಾಳದ ನಾನು ನನ್ನ ನಮಸ್ಕಾರಗಳನ್ನು ನಾನು ತಿಳಿಸ್ತೇನೆ. ನೇರವಾಗಿ, ಪರೋಕ್ಷವಾಗಿ ಅನೇಕ ಸಂಘಟನೆಗಳು, ಯುವಕರು, ಮಹಿಳೆಯರು, ನಮ್ಮ ಆ ತಂಡದಲ್ಲಿ ಹಿರಿಯರು ಎಲ್ಲರೂ ಸಹ ಇದು ನಮ್ಮ ಕಾರ್ಯಕ್ರಮ, ಮೋದಿಜಿಯವರು ಬರ್ತಾ ಇರುವಂಥ ಒಂದು ಐತಿಹಾಸಿಕ ಕ್ಷಣದ ಕಾರ್ಯಕ್ರಮ, ಇದನ್ನು ಯಶಸ್ವಿ ಮಾಡಬೇಕು ಅಂತ ತಾವೆಲ್ಲರೂ ಶ್ರಮಿಸಿದ್ದೀರಿ. ನಿಮ್ಮ ಶ್ರಮಕ್ಕೆ ಮತ್ತೊಮ್ಮೆ ನನ್ನ ಕೃತಜ್ಞತೆಯನ್ನು, ಧನ್ಯವಾದವನ್ನು ಹೇಳ್ತಾ, ಮೋದಿಜಿಯವರು ಹೇಳಿದಂತೆ ಏಳನೇ ತಾರೀಕು ತನಕ ನಮ್ಮ ನಮ್ಮ ಬೂತ್ನಲ್ಲಿ ನಾವು ಮನೆ ಮನೆ ಸಂಪರ್ಕ ಮಾಡಿ ನಮ್ಮ ಬೂತಿನಲ್ಲಿ ನಾವು ಬಹುಮತವನ್ನು ಪಡೆದು ಗೆದ್ದು ಮೋದಿಜಿಯವರಿಗೆ ಧನ್ಯವಾದವನ್ನು ಸಲ್ಲಿಸೋಣ. ಕಮಲದ ಹೂವಿಗೆ ಮತ ಕೊಟ್ಟು ನೀವು ನನಗೆ ಆಶೀರ್ವಾದ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ತೀನಿ. ನಮಸ್ಕಾರ.